ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು Kouna. ನನ್ನ ಲೈಫಲ್ಲಿ ಒಂದಿನ ಸೀರೀಸ್ಗೆ ಸ್ವಾಗತ. ಲಾಸ್ಟ್ ವ್ಲಾಗಲ್ಲಿ ನಾನು ಊರಬ್ಬದ ಹಾಕಿದ್ದೆ. ಊರಬ್ಬ ಮುಗಿಸ್ಕೊಂಡು ನಾನು ಮನೆಗೆ ಹೋಗಿದ್ದೆ. ಇವಾಗ ಮತ್ತೆ ವಾಪಸ್ ನಮ್ಮ ಚಿಕ್ಕಮ್ಮ ಮನೆಗೆ ಬಂದಿದ್ದೀನಿ. ಯಾಕೆ ಅಂತ ನಾನು ಆಮೇಲೆ ಕುತ್ಕೊಂಡು ಹೇಳ್ತೀನಿ. ಬಟ್ ಇವಾಗ ಸದ್ಯಕ್ಕೆ ಲೇಟ್ ಆಗ್ತಿದೆ. ನಮ್ಮ ಚಿಕ್ಕಮ್ಮ ಮತ್ತೆ ನನ್ನ ಕಸಿನ್ ತಂಗಿ ಕೆಳಗಡೆ ವೇಟ್ ಮಾಡ್ತಿದ್ದಾರೆ. ಅವ್ರದ್ದು ತೋಟ ಇದೆ, ಹೂವು ತೋಟ. ಸೊ ಅಲ್ಲಿಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಯಾವುದೇ ತಡ ಮಾಡ್ತೀರಾ, ಬನ್ನಿ ಹೋಗೋಣ. ಅಲ್ಲಿ ನಮ್ಮ ಚಿಕ್ಕಮ್ಮ,
ಹಾಯ್.
ಅಲ್ಲಿ ನನ್ನ ತಂಗಿ. ಇವಾಗ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿಂದ ಒಂದು ಐದು ಹತ್ತು ನಿಮಿಷ ವಾಕ್ ಅಷ್ಟೇ. ನೋಡಿ ಬ್ಲೂ ಕಲರ್ ಇದೆ, ಎಷ್ಟು ಕ್ಯೂಟ್ ಆಗಿದೆ ಇದು ನಾಯಿ. ಅದ್ ಪಾಪ ಹತ್ರನೇ ಬರ್ತಿಲ್ಲ. ಚಿಕ್ಕಮ್ಮ ತೋಟ ಇಲ್ಲೆಲ್ಲ. ಆಂಟಿ ಯಾವ ಹೂವು ಆಂಟಿ ಇದು?
ಎಕ್ಸೈಟ್ ಗೇಟೆ ಹ್ಞೂ, ನಂಗೆ ಗೊತ್ತಿಲ್ಲ.
ಯಾವ ಹೂವ?
ಎಲ್ಲೋ
ಶಾಮಂತಿನ ಹೆಸ್ರೇನು ಹೇಳಿ ಆಂಟಿ.
ಅಲ್ಲ, ಅಂಕಲ್ ಇದಾರೆ ಬಾ, ಅವ್ರನ್ನ ಕೇಳ್ಬಿಟ್ಟು ಸರೋಗುತ್ತೆ. ಅಂಕಲ್ ಇದಾರೆ.
ಓಕೆ, ಇದಿನ್ನೂ ಹೂ ಬಿಟ್ಟಿಲ್ಲ. ಆ ಕಡೆ ಎಲ್ಲ Purple ಕಲರ್ ಹೂ ಬಿಟ್ಟಿದೆ, ನೋಡೋಣ ಬನ್ನಿ.
ಅದೇನು
ಈ ವ್ಯೂ ನೋಡಿ, ಓ ಮೈ ಗಾಡ್, ಎಷ್ಟು ದೂರ ನೋಡಿದ್ರು ಅದೇ ಕಾಣಿಸ್ತಿದೆ. ಎಷ್ಟು ಸುಂದರವಾಗಿದೆ. ಆ್ಯಂಡ್ ರಾತ್ರಿ ಹೊತ್ತು ಬಂದಿದ್ರೆ ಇಲ್ಲಿ ಮೇಲೆ ಬಲ್ಬ್ ಕಾಣಿಸ್ತಿದೆ ಅಲ್ಲ, ಇಲ್ಲಿ ಈ ಥರ ಬಲ್ಬ್ಸು ಇದೆಲ್ಲ ಲೈಟ್ ಮಾಡ್ತಾರೆ. ಪ್ರಾಬಬ್ಲಿ ಅದು ಹೀಟ್ಗೆ, ಅಂದರೆ ಸ್ವಲ್ಪ ವಾರ್ಮ್ ಇರಲಿ ಅಂತ ಲೈಟ್ ಮಾಡ್ತಾರೆ. ಅವಾಗ ಇನ್ನೂ ಸುಂದರವಾಗಿ ಕಾಣಿಸುತ್ತೆ. ಕೀಳ್ಬಿಟ್ಟು ಈ ಥರ ಎತ್ಕೊಂಡು ಹೋಗ್ತಿದ್ದಾರೆ.
ಎಷ್ಟು ಚೆನ್ನಾಗಿದೆ.
ಹ್ಮ್ ನೋಡಿ ಎಷ್ಟೊಂದು ಸುಂದರ, ಎಷ್ಟು ಸುಂದರ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ. ಈ ಕಡೆ ಸೂರ್ಯದ ಕಡೆ ತಿರುಗ್ತೀನಿ ನೋಡಿ. ಆಂಟಿ ಇಲ್ಲಿದ್ದಾರೆ,
ಯಾವ ಕಣ್ಣು ಯಾವ ಕಡೆಗೆ ನೋಡ್ಲಿ, ಯಾವ ಕ್ಯಾಮ್ರಾ ನೋಡ್ಲಿ?
ಇಲ್ಲಿ ನೋಡಿ ಆಂಟಿ, ನೀವು ಒಂದು ಹೂ ತರನೇ ಕಾಣ್ತಾ ಇದ್ದೀರಾ ಮಧ್ಯದಲ್ಲಿ ಕುತ್ಕೊಂಡು. ಈ ತರ ಒಂದು ಬಂಚ್ ಮಾಡಿ ಮಾಡಿ ಜೋಡಿಸಿಟ್ಟಿದ್ದಾರೆ. Purple ಕ್ರಿಸಾಂತಮಮ್ ಅಂತೆ. ಯಾರಿಗಾದ್ರೂ ಬೇಕಂದ್ರೆ ನನಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, ನಾನು ನಮ್ಮ ಚಿಕ್ಕಪ್ಪ ಕಾಂಟ್ಯಾಕ್ಟ್ ನಿಮಗೆ ಕೊಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಮ್ಮ ಚಿಕ್ಕಪ್ಪನ. ಏನಂತಾರೆ, ಬ್ರಿಂಜಾಲ್ ಬದನೆಕಾಯಿ ಗಿಡ ಅಂತೆ. ನೋಡಿ ಬೇಬಿ ಬದನೆಕಾಯಿ ಹೆಂಗ್ ಬಿಟ್ಟಿದೆ ಅಂತ. ಸೊ ಈ ಕಡೆ ಕಾರ್ನರ್ಸ್ ಅಲ್ಲೆಲ್ಲ ಬದನೆಕಾಯಿ ಹಾಕಿದ್ದಾರೆ. ಪ್ರಾಬಬ್ಲಿ ಜಸ್ಟ್ ಮನೆಗೆ ಅನ್ಕೊಂತೀನಿ. ಬದನೆಕಾಯಿ ಮರ ಎಷ್ಟೊಂದು ಬಿಟ್ಟಿದೆ ನೋಡಿ ನೋಡಿ. ನಾನು ತಗೊಂಡೋಗ್ತೀನಿ, ಆಮೇಲೆ ಉಪ್ಪಲ್ಲಿ ಉಪ್ಪು ಖಾರದಲ್ಲಿ ಅದ್ಕೊಂಡು ತಿಂತೀನಿ. ಒಂದು ಬನಾನಾ ಬಾಳೆಹಣ್ಣು ಮರನೂ ಇದೆ, ಏಲಕ್ಕಿ ಬನಾನಾ.
ಅಲ್ಲಿ ಹಿಂದೆನೂ ಎರಡಿದೆ. ಇದು ಬಟರ್ ಫ್ರೂಟ್ ಮರ ಅಲ್ವಂತೆ, ಆ್ಯಪಲ್ ಅಂತ ಇಟ್ಟಿದ್ದು, ಬಟ್ ಆ್ಯಪಲ್ ಅಲ್ವಂತೆ, ಏನೋ ಗೊತ್ತಿಲ್ಲ. ಇದು ಹೂ ಬಿಟ್ಟಿದೆ, ನೋಡೋಣ ಏನಿದೆ ಅಂತ. ಆ್ಯಂಡ್ ಇದು ಬಟರ್ ಫ್ರೂಟ್ ಮರ ಅಲ್ಲಿ ಕಾಣಿಸ್ತಿದೆ. ಎಲ್ಲಂಟಿ ಯಾವಾಗಲೇ ಕಾಣಿಸ್ತು?
ಹ್ಮ್ ಎರಡಿದಾವ ನೋಡು, ಬೇಕಾದಷ್ಟು ಇದಾವ ಮೇಲೆ.
ಓ ಅಲ್ಲಿ ಅಲ್ಲಿ
ಎಷ್ಟು ನಾರಿನಾಂಶ ಇರುತ್ತೆ, ಫೈಬರ್ ದಂಟು.
ದಂಟ್ ಸೊಪ್ಪಾ? ಇದು ದಂಟ್ ಸೊಪ್ಪು ಇಲ್ಲಿ ಬಿಟ್ಬಿಟ್ಟಿದೆ. ಅದಕ್ ಅದ ಅದ್ ಅದ್ ಹಾಗೆ.
ಅದು ಅದು ಹಾಗೆ ಬಂದಿರೋದು, ಅದಷ್ಟಿಗದೇ ಬಂದಿರೋದು.
<laughs> ಹಾ,
ಅದು ಕಿತ್ಕೊಂಡು ಸಾರು ಮಾಡೋಣ.
ಇವತ್ತು ರಾತ್ರಿ ದಂಟ್ ಸೋರ ದಂಟ್ ಸೊಪ್ಪಿನ ಸಾರಾ?
ನಾರಿನಾಂಶ ನಾರಿನಾಂಶ ಚೆನ್ನಾಗಿರುತ್ತೆ, ಇದು ತಿಂದರೆ ನಾರಿನಾಂಶ ನಮ್ಮ ಮೈಗೆ ಸೇರುತ್ತೆ.
ಹ್ಮ್ ಇದು ನಮ್ ಫೈಬರ್ ಇರುತ್ತೆ ಇದ್ರಲ್ಲಿ.
ಸೊ ಫೈಬರ್ ಹಾಂ ಫೈಬರ್ ಇರುತ್ತೆ ಇದರಲ್ಲಿ. ಮತ್ತು ಐರನ್ ಡಿಫ್ ಡಿಫಿಷಿಯನ್ಸಿ ಇರೋರಿಗೆಲ್ಲನೂ ಡೈಲಿ ದಂಟು ಸೊಪ್ಪು ಮತ್ತು ಕಾಶಿ ಸೊಪ್ಪು ಇವೆಲ್ಲನೂ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿ ತಿಂದರೆ ಇಮ್ಮಿಡಿಯೇಟ್ ಹಿಮೋಗ್ಲೋಬಿನ್ ರೈಸ್ ಆಗುತ್ತೆ.
ಹ್ಮ್ ಓಕೆ, ಇದ್ಯಾವ ಸೊಪ್ಪು ಆಂಟಿ?
ಹ್ಞೂ ನುಗ್ಗೆ ಸೊಪ್ಪು, ನುಗ್ಗೆ ಮರ ಇದು. ನುಗ್ಗೆ ಸೊಪ್ಪು ತಿನ್ನೋದ್ರಿಂದ, ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಒಂದು ಗ್ಲಾಸ್ ರಸ ಕುಡಿದ್ರೆ ಮೂವತ್ತು ಕೋಳಿ ಮೊಟ್ಟೆ ತಿಂದಷ್ಟು ಶಕ್ತಿ ಇದೆ ಅದರಲ್ಲಿ.
ಇರಿ ಇರಿ, ಏನೇ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ? ಹ್ಮ್ ಹೌದಾ?
ಹಾಂ, ಇದರಲ್ಲೂ ಅಷ್ಟೇನೆ ಕಬ್ಬಿಣಾಂಶ ಜಾಸ್ತಿ ಇದೆ.
ಹ್ಮ್
ಇದೂ ಅಷ್ಟೇ ತಿಂತಾ ಇರಬೇಕು, ವೀಕ್ಲಿ ಒನ್ಸ್ ಆರ್ ಟ್ವೈಸ್. ಅವ್ರಿಗೆ ಹೇಗೆ ಇಷ್ಟನ ಎರಡು ಸಲ ತಿನ್ನಬೇಕು, ತುಂಬಾ ಒಳ್ಳೇದಿದು.
ವಾರಕ್ಕೆ ಒಂದಿಲ್ಲ ಎರಡು ಸರಿ. ಹ್ಮ್ ನನ್ಗಿದ್ರ ಪಲ್ಯ ಇಷ್ಟ.
ಹಾಂ, ಪಲ್ಯನೂ ಇಷ್ಟೇ. ಇದರಲ್ಲಿ ಎಳೆಯದಾಗಿರೋದ್ರಲ್ಲಿ ವಡೆಗೆ ಹಾಕ್ತಾರೆ, ವಡೆಗಳು ಮಾಡ್ತಾರೆ.
ಹ್ಮ್
ಹೂವಿಂದ್ರಲ್ಲೂ ವಡೆಗಳು ಮಾಡ್ತಾರೆ, ಮತ್ತು ಉಪ್ಪಿಟ್ಟಿಗೆ ಹಾಕ್ತಾರೆ, ಉಪ್ಪಿಟ್ಟು ಮಾಡ್ತಾರೆ.
ಹ್ಮ್ ನಮ್ಮಮ್ಮನೂ ಹಾಕ್ತಾರೆ.
ಹ್ಞೂ, ಎಷ್ಟು ಚೆನ್ನಾಗಿರುತ್ತೆ ಇದೆಲ್ಲನೂ.
ಆಂಟಿ ಕನಕಾಂಬ್ರ ಹೂವನ್ನ ಕೀಳ್ತಾ ಇದ್ದಾರೆ.
ಇದೇ ಥರ ಕಿತ್ತರೆ ಎರಡು ಕೈಯಲ್ಲಿ ಫಿಫ್ಟಿ ಟು ಹಂಡ್ರೆಡ್ ಗ್ರಾಮ್ ಇಡ್ಸುತ್ತೆ.
ಹಾ, ಇಲ್ಲಿ ಉಲ್ಟಾ ತೋರಿಸಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈ ಕಡೆ ಬರೀ ಹೂವ, ಈ ಕಡೆ ಬರೀ ಕನಕಾಂಬ್ರದು ಸ್ಟೆಮ್ಮು.
ಈ ಕಡೆ ತೊಟ್ಟು
ಹಾ, ವಾವ್. <laughs> ತೋಟ ಹತ್ರ ಬಂದಿದೀವಿ ನೋಡಿ. ಇಲ್ಲಿ ಯೆಲ್ಲೋ ಕಲರ್ ಕಾಣಿಸ್ತಿದೆಲ್ಲ, ಇದೆಲ್ಲ ನಮ್ಮ ಆಂಟಿ ಅಂಕಲ್ದೆ ಮಾರಿಗೋಲ್ಡ್ ಫ್ಲವರ್ ಅಂತೆ. ಎಷ್ಟು ಕ್ಯೂಟ್ ಆಗಿದೆ ಇದನ್ನು ಕೂಡ. ಸೊ ಈ ಗಿಡ ಬಂದು ಕಾಮಿನಿ ಗಿಡ ಅಂತೆ, ಇದ್ರ ಹೆಸರು ಕಾಮಿನಿ ಗಿಡ ಅಂತ, ಕಾಮಿನಿ ಎಲೆ.
ಅಷ್ಟಿರುತ್ತೆ
ಸೊ ಇದ್ರದ್ದು ಯೂಸ್ ಏನಂದ್ರೆ, ಬೊಕೆಗಳ ಮಧ್ಯೆ ಇದೊಂದು ಒಂದಷ್ಟು ಎಲೆಗಳನ್ನ ಸೇರಿಸ್ಬಿಟ್ಟು ಇಡ್ತಾರೆ, ಕಡ್ಡಿಗಳನ್ನ ಸೇರಿಸ್ಬಿಟ್ಟಿರ್ತಾರೆ, ಲೈಕ್ ಫಾರ್ ಡೆಕೋರೇಷನ್ ಪರ್ಪಸ್.
ಕಡ್ಡಿಗಳು.
ಇಲ್ಲಿ ನಮ್ಮ ತಾತ, ನಮ್ಮ ಅಮ್ಮ ಅವರಪ್ಪ, ನಮ್ಮ ತಾತ ಕಾಮಾಗಿ ಅನ್ಸ್ತದೆ, ಲೈಕ್ ಪೀಸ್ ಆಗಿದೆ. ತಾತ ಹತ್ರ ಬಂದ್ಮೇಲೆ ಮನ್ಸ್ಗೊಂಥರ ನೆಮ್ಮದಿ ಥರ ಸಿಗ್ತಿದೆ, ಯಾಕಂತ ಗೊತ್ತಿಲ್ಲ, weird feeling but very good. ಎರಡು ತೋಟ ಮುಗಿಸ್ಕೊಂಡ್ವಿ, ನಮ್ಮ ತಾತ ನೋಡಾಯ್ತು. ಇವಾಗ ವಾಪಸ್ ಮನೆಗೆ. ಆಂಟಿ ಹೂ, ಫುಲ್ಲು ಜಡೆಗೆ ಬೊಕ್ಕೆ ಹಾಕೊಂಡ್ಬಿಟ್ಟಿದೆ, ಆ ಥರ ಇದೆ.
ಈಗ
ಇಲ್ಲಿ ನೋಡಿ, ಮುಟ್ಟಿದ್ರೆ ಮುನಿ. ಇದು ಇದು ಮುಟ್ಟಿದ್ರೆ ಹಂಗೆ ಮುಚ್ಕೊಂಡ್ಬಿಡುತ್ತೆ.
ಮುಟ್ಟಿದರೆ ಮುನಿ ಮುನ್ಸ್ಕೊಳ್ಳುತ್ತೆ, ಮುಟ್ಟಿದ್ರೆ ಮುನ್ಸ್ಕೊಳ್ಳುತ್ತೆ.
<laughs> ಮುಟ್ಟಿದ್ರೆ ಮುನ್ಸ್ಕೊಳತ್ತಂತೆ ನೋಡಿ.
ಅದಕ್ಕೋಸ್ಕರ ಅದನ್ನು ಮುಟ್ಟಿದರೆ ಮುನಿ ಅಂತ ಹೇಳೋದು.
ಹ್ಮ್
ಮುಟ್ಟಿದ್ರೆ ಸಾಕು ಕೋಪಿಸ್ಕೊಳ್ಳುತ್ತೆ ಅಂತ.
ನೇಚರ್ ಎಷ್ಟು ವಿಚಿತ್ರ ಅಲ್ವಾ? ಬೆಳಿಗ್ಗೆ ಆರು ಗಂಟೆಗೆ ಎದ್ಬಿಟ್ಟು ಫ್ರೆಶನ್ ಅಪ್ ಆಗಿಬಿಟ್ಟು ನಾವು ಹೋದ್ವಲ್ಲ, ಮತ್ತೆ ಅಲ್ಲಿ ಸ್ವಲ್ಪ ಬಿಸಿಲಲ್ಲಿ ಇದ್ಬಿಟ್ಟೆ. ಇಷ್ಟು ದಿನ ಬಿಸಿಲಲ್ಲಿ ಜಾಸ್ತಿ ಇರಲಿಲ್ಲ, ಬಟ್ ಅಲ್ಲಿ ಬಿಸಿಲಲ್ಲಿ ಇದ್ದೆ. ಆ್ಯಂಡ್ ವಾಪಸ್ ಬಂದಿದ್ದು ಹತ್ತು ಗಂಟೆ ಆಗೋಯ್ತು. ಸೊ ವಾಪಸ್ ಬಂದಮೇಲೆ ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಮುದ್ದೆ ಮಾಡಿದ್ರು, ಮುದ್ದೆ ತಿಂದ್ವಿ, ಮುದ್ದೆ ಮತ್ತೆ ಸೊಪ್ಪು ಸಾರು ತಿಂದಾದ್ಮೇಲೆ ಹಂಗೆ ನಿದ್ದೆ ಬಂದ್ಬಿಡ್ತು. ಇವಾಗವರೆಗೂ ನಿದ್ದೆ ಮಾಡ್ದೆ, ಅದಕ್ಕೆ ನಂಗೆ ಕಣ್ಣು ಈ ಥರ ಆಗಿರೋದು. ಆ್ಯಂಡ್ ವಾಯ್ಸ್ ಇನ್ನೂ ಇವಾಗ ತಾನೇ ಎದ್ದಿರೋ ಥರ ಇರೋದು. ನಮ್ಮ ಆಂಟಿ ಇಲ್ಲಿ banana butter fruit banana milk shake ಮಾಡಿದ್ದಾರೆ, ಈ ಥರ ಇದೆ.
Banana butter fruit banana ಲೈ
<laughs> Banana butter fruit mango
ನಾನು
mango ನಾನು ರಿಯಲೈಸ್ ಮಾಡ್ಕೊಂಡಿಲ್ಲ.
mango
Banana butter fruit mango milk shake with honey ಮತ್ತೆ ಹಾಲು,
mango with honey ಹಾಲು ಹಾಲಿನ ಕೆನೆ,
ಹಾಲು ಮತ್ತೆ ಹಾಲಿನ ಕೆನೆ.
ಚೆನ್ನಾಗಿದೆ ತಾನೇ ಆ ಥರ ಕುಡಿಯೋಕ್ಕೆ?
ಹ್ಮ್ ರೂಮ್ಗೆ ಬಂದಿದ್ದೀನಿ ಓದ್ಕೊಳೋದಕ್ಕೆ. ಆ್ಯಂಡ್ ಇದು ನಮ್ಮ ಕಸಿನ್ ಅಕ್ಕ ರೂಮ್, ಅಂದರೆ ಪೈಲಟ್ ಅಕ್ಕ ಅಂತಿದ್ದೆ ಅಲ್ವಾ, ಅವ್ರ ರೂಮ್ ಇದು. ಅವರು ಒರಿಸ್ಸಾದಲ್ಲಿ ಕೆಲಸ ಮಾಡ್ತಿರೋದು. ಸೊ ಈ ರೂಮ್ ಫುಲ್ ಖಾಲಿ ಇತ್ತು ಅಂತ ನಾನು ಇವಾಗ ಬಂದಿಲ್ಲಿದ್ದೀನಿ.
ನಾನು ಊರಿಗೆ ವಾಪಸ್ ಬರೋ ಮೇನ್ ರೀಸನ್ ಏನಂದ್ರೆ, ನನಗೆ ಮನೇಲಿ ಕುತ್ಕೊಂಡು ಓದೋಕೆ ಆಗ್ತಿರ್ಲಿಲ್ಲ.
ಯಾಕಂದ್ರೆ
ಯಾಕಂದ್ರೆ ಚೈನಾದಿಂದ ಮನೆಗೆ ಬಂದು ಒನ್ ಇಯರ್ ಆಗ್ತಾ ಬಂತು, ಎಲ್ಲೂ ಸುತ್ತಾಡೋಕ್ ಹೋಗ್ತಿರ್ಲಿಲ್ಲ, ಮನೆ ಬಿಟ್ಟು ಜಾಸ್ತಿ ಹೋಗ್ತಾನೆ ಇರ್ಲಿಲ್ಲ, ಫ್ರೆಂಡ್ಸು ಜಾಸ್ತಿ ಇಲ್ಲ.
ಎಲ್ಲೂ ಆ್ಯಂಡ್ ನೀವು
ಅನ್ಕೊಬೋದು ಇದಕ್ಕೂ ಓದೋಕ್ಕೂ ಸಂಬಂಧ ಏನು ಅಂತ.
ಫಸ್ಟ್ ಆಫ್ ಆಲ್
ಆಲ್ ಓದೋ ಜಾಗದಲ್ಲಿ ನಮ್ಗೆ ಮನಃಶಾಂತಿ ಇದ್ರೆ ಮಾತ್ರ ಅಲ್ಲಿ ಸರಿಯಾಗಿ ಕುತ್ಕೊಂಡು ಓದೋಕ್ಕಾಗೋದು.
ನಾನು ಏನಾದರೂ
ನಂಗೆ ಕಾಲೇಜಲ್ಲೇ ಇದ್ದಿದ್ರೆ ನಂಗೆ ಲೈಬ್ರರಿ ಅನ್ನೋ ಆಪ್ಷನ್ ಇರ್ತಿತ್ತು, ಯಾಕಂದ್ರೆ ಅಲ್ಲಿ ಎಲ್ಲರೂ ಕುತ್ಕೊಂಡು ಓದ್ತಿರ್ತಾರೆ, ನಂಗೊಂದು ಮೋಟಿವೇಶನ್ ಸಿಕ್ತಿತ್ತು ಕುತ್ಕೊಂಡು ಓದೋದಿಕ್ಕೆ.
ಆದ್ರೆ
ನಮ್ಮ ಮನೇಲಿ ಆ ಥರ ವಾತಾವರಣನೇ ಇಲ್ಲ. ಒನ್ ಇಯರ್ ಇಂದ ಒಂದೇ ರೂಮಲ್ಲಿ ಕುತ್ಕೊಂಡು ಎಷ್ಟಂತ ನಾನು ಓದ್ಲಿ?
I felt I was lost.
I felt I had no purpose. ಎಷ್ಟು ಸೆಲ್ಫ್ ಮೋಟಿವೇಟ್ ಮಾಡ್ಕೊಂಡ್ರು ಓದೋದಿಕ್ಕೆ ನಂಗೆ ಆಗ್ತಿರ್ಲಿಲ್ಲ. ಅದಕ್ಕೆ ನಮ್ಮ ಚಿಕ್ಕಮ್ಮ ಮನೆಗೆ ಬಂದೆ. ಇಲ್ಲಿ ನನ್ನ ಕಸಿನ್ ತಂಗಿ ಇರ್ತಾಳೆ, ಅವಳು ಓದ್ಕೊಂಡಿರ್ತಾಳೆ, ನಾನು ಓದ್ಕೊಂಡಿರ್ಬಹುದು ಅಂತ ನಾನು ಊರಿಗೆ ಬಂದಿದ್ದು.
F M G
G ಎಕ್ಸಾಮ್ಗೆ ಹಾರ್ಡ್ಲಿ ಒನ್ ಮಂತ್ ಇದೆ. ನಾನು ಜಸ್ಟ್ ರಿವಿಷನ್ ವಿಡಿಯೋಸ್ನ ಓದ್ಕೊಂತಾ ಇದ್ದೀನಿ, ಜೊತೆಗೆ ಎಂ ಸಿ ಕ್ಯೂಸ್ನ ಸಾಲ್ವ್ ಮಾಡ್ತಾ ಇದ್ದೀನಿ ಅಷ್ಟೇ.
ಇದೆ. ಇದನ್ನ
ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಸಮಯ ಬಂತು.
ಈ
ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇದೇ ತರ ಕಂಟೆಂಟ್ ಇನ್ನೂ ನೋಡ್ತಾ ಇರ್ಬೇಕು ಅನ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಏನೇ ಅನಿಸಿಕೆ ಇದ್ರು ಅಭಿಪ್ರಾಯ ಇದ್ರು ಕೆಳಗಡೆ ಇರೋ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ ಕಮೆಂಟ್ಸ್ ನ ಓದ್ತಾ ಇರ್ತೀನಿ.
ನಾನು
ನಿಮ್ಮನ್ನ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಜೈ ಜಿಯಾನ್.